ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ರಾಜ್ಯದಲ್ಲಿ ತುಂಬ ಚರ್ಚೆ ಆಗ್ತಾ ಇರೋದೇನು? ಒಂದು, ರಾಜ್ಯ ರಾಜಕಾರಣದ ಬದಲಾವಣೆಯ ಚರ್ಚೆಗಳು ನಡೀತಾ ಇದ್ದರೆ, ಇನ್ನೊಂದು ಕಡೆ ಹದಿಹರೆಯದವರ ಹೃದಯಾಘಾತದ ಚರ್ಚೆ ಜನರ ಮಧ್ಯದಲ್ಲಿ ತುಂಬ ಇದೆ. ಈ ಎರಡೂ ವಿಷಯಗಳನ್ನು ಒಬ್ಬ ವ್ಯಕ್ತಿಯ ಹತ್ರ ಮಾತನಾಡುವುದಾದರೆ ಯಾರನ್ನ ಕರೀಬಹುದು? ನಮ್ಮ ಜೊತೆಗೆ ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ದಿನೇಶ್ ಗುಂಡೂರಾವ್ ಅವರೇ. ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಅನೇಕರು ಬಂದಿದ್ದೀರಿ, ನೀವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನೇಶ್ ಗುಂಡೂರಾವ್ ಅವರು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಯಾವುದರಿಂದ ಶುರು ಮಾಡೋಣ ಸರ್, ರಾಜಕಾರಣದಿಂದಲೋ ಹೃದಯಾಘಾತಗಳಿಂದಲೋ ಅಂತ?
ನಮಸ್ಕಾರ ಅಜಿತ್. ನಿಮ್ಮ ಕಾರ್ಯಕ್ರಮ ನೀವೇ ತೀರ್ಮಾನ ಮಾಡಿ.
ರಾಜಕಾರಣದಿಂದಲೇ ಶುರು ಮಾಡೋಣ. ವಿಪರೀತ ಚರ್ಚೆಗಳು, ನಾಯಕತ್ವ ಬದಲಾವಣೆಯ ಚರ್ಚೆಗಳ ತನಕ ಬಂದು ನಿಂತು ಇದೆಲ್ಲದೂ ಈ ಎಪಿಸೋಡ್ ಆರಂಭಗೊಂಡಿದ್ದು ಬಿ ಆರ್ ಪಾಟೀಲರ ಅದೊಂದು ಆಡಿಯೋ ರಿಲೀಸ್ ಆಗೋದ್ರೊಂದಿಗೆ. ಶಾಸಕರ ಮಧ್ಯದಲ್ಲಿ ಎಷ್ಟು ಅಸಮಾಧಾನ ಇದೆ ಅಂತ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾತಾಡಿದಾಗ ಗೊತ್ತಾಯಿತು.
B R Patil audio release ಬಗ್ಗೆ ಅವರೇ ಉತ್ತರ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಒಂದೊಂದು ಸಲ ಈ ಅನಧಿಕೃತವಾಗಿ ರೆಕಾರ್ಡ್ ಆದಾಗ ಬಹುಶಃ ಅವರು ಒಂದು ಲೋಕಾಭಿರಾಮವಾದಂಥ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅವರು ಸಿದ್ದರಾಮಯ್ಯವ್ರ ಜೊತೆ ಭಾಳ ಹತ್ತಿರದಲ್ಲಿರುವಂಥವ್ರು ಬಿ ಆರ್ ಪಾಟೀಲ್ರು, ಆಯಿತಾ.
ಎಸ್ ಎಸ್
ಅವ್ರ ಬಗ್ಗೆ ಅಭಿಮಾನ, ಅವ್ರ ನಾಯಕತ್ವದಲ್ಲಿ ನಂಬಿಕೆ, ವಿಶ್ವಾಸ ಇಟ್ಟಿರೋರೆ. ಅದರಿಂದ ಅವರ ಒಂದು ಆ ಒಂದು ಹೇಳಿಕೆಗಳು ಒಂದೊಂದು ಸಲ ನಾವು ಏನು ಈ ಸಂಭಾಷಣೆಗಳೇನಿರ್ತದೆ ಅದನ್ನು ನಾವು ಪೂರ್ತಿ ಅದರ ಅರ್ಥ ಅವ್ರು ಹೇಳಿದ್ದನ್ನೇ ಆ ರೀತಿ ಅರ್ಥ ತಗೊಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಓಕೆ.
ಅದು ಒಂದು. ಇನ್ನು ಅದಕ್ಕೋಸ್ಕರ ಅದನ್ನು ನಾನು ಅಷ್ಟೊಂದು ಗಂಭೀರವಾಗಿ ಪರಿಗಣಿಸೋದಿಲ್ಲ. ಬಿ ಆರ್ ಪಾಟೀಲ್ ಅವರು ಹೇಳಿದ್ದಾರೆ, ಸಿ ಎಮ್ ಅವ್ರ ಹತ್ರನೂ ಭೇಟಿಯಾಗಿದ್ದಾರೆ. ಆದ್ದರಿಂದ ನನಗನ್ಸುತ್ತೆ ಅದು ಅಲ್ಲಿಗೆ ಬಿಟ್ಟರೆ ಆಯಿತು, ಸಾಕು ಅಂತ ಅನಿಸುತ್ತೆ.
ಅಲ್ಲ, ನಾವು ಬಿಡ್ತೀವಿ, ಬಟ್ ಉಳಿದ ಶಾಸಕರೇ ಬಿಡಲಿಲ್ಲ.
ಏನಾಗಿದೆ, ಕೆಲವು ಸಂದರ್ಭಗಳಲ್ಲಿ ಹೇಳಿಕೆಗಳು ಕೊಡೋದು ಅಂತ ರೀತಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಮೀಡಿಯಾ ಇದೆ, ಎಲ್ಲೋದ್ರೂ ಇಪ್ಪ ಟಿ ವಿ ಚಾನೆಲ್ಗಳು, ಇಪ್ ಇಪ್ಪತ್ತು ಇಪ್ಪತ್ತು ಮೈಕ್ಗಳಿರ್ತದೆ, ಯಾರೋ ಒಂದು ಪ್ರಶ್ನೆ ಕೇಳ್ತಾರೆ, ಏನೋ ಹೇಳ್ಬಿಡ್ತಾರೆ. ಇದೆಲ್ಲ ಸ್ವಲ್ಪ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇದೆ ಇವತ್ತು ಕರ್ನಾಟಕದಲ್ಲಿ, ಕಾಂಗ್ರೆಸ್ ಒಂದೇ ಅಲ್ಲ ಅಲ್ವಾ. ಅದಕ್ಕೋಸ್ಕರ ಸ್ವಲ್ಪ ನಾವು ಏನು ಹೇಳ್ತೀವಿ ಅದರ ಪರಿಣಾಮ ಏನು ಅಂತ ತಿಳ್ಕೊಂಡು ಯೋಚನೆ ಮಾಡಿ ಮಾತಾಡೋದು ಒಳ್ಳೆಯದು.
ಎಸ್, ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಬೆಂಗಳೂರಿಗೆ ಬಂದು ಕೂತ್ಕೊಂಡು ಶಾಸಕರನ್ನ ಒನ್ ಟು ಒನ್ ಮಾತನಾಡಿಸೋ ಹಂತಕ್ಕೆ ಹೋಯ್ತಿದ್ದು ವಿಷಯ.
ಹೌದು, ಒಳ್ಳೆಯದು. ಯಾಕೆಂದರೆ ಶಾಸಕರ ಒಂದು ಮನಸ್ಸಿನಲ್ಲಿ ಏನಿದೆ ತಿಳ್ಕೊಳ್ಬೇಕಾಗ್ತದೆ, ನಮ್ಮ ಪಕ್ಷದ ವರಿಷ್ಠರಿಗೆ ಅದು ಗೊತ್ತಾಗಬೇಕಾಗ್ತದೆ. ಆದ್ದರಿಂದ ಸುರ್ಜೇವಾಲ ಅವರು ಬಂದಿರೋದು ಇನ್ನೂ ಮತ್ತೆ ಬರ್ತಾಯಿದ್ದಾರೆ.
ಹ್ಞೂ
ಯಾಕಂತೇಳಿ ಎಲ್ಲರನ್ನೂ ಭೇಟಿಯಾಗಕ್ಕಾಗಿಲ್ಲ ಅವರು, ಬಹುಶಃ ಸೋಮವಾರ ಮಂಗಳವಾರ ಮತ್ತೆ ಬರ್ಬೋದು ಅಂತ ಇದೆ. ಅದರಿಂದ ಬಂದು ಎಲ್ಲರನ್ನೂ ಭೇಟಿಯಾಗಿ ಒಂದು ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಆಗು ಹೋಗುಗಳು ಇದ್ದೇ ಇರ್ತದೆ, ಅಭಿಪ್ರಾಯ ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ.
ಅಲ್ಲ, ನೀವು ಒಳ್ಳೇದು ಅಂತೀರಿ, ಬಟ್ ಸಿದ್ದರಾಮಯ್ಯನವ್ರಿಗೆ ಇದು ಒಳ್ಳೇದು ಅನ್ಸುತ್ತಾ ಶಾಸಕರ ಜೊತೆ ಒನ್ ಟು ಒನ್ ಸಭೆಗಳನ್ನು ಮಾಡೋದು? ಈಗ ಉದಾಹರಣೆಗೆ ಈ ಚಾನಲ್ಗೆ ಸಂಪಾದಕನಾಗಿ ನಾನಿದ್ದೀನಪ್ಪ, ನಮ್ಮ ಮ್ಯಾನೇಜ್ಮೆಂಟ್ನವ್ರು ಯಾರೋ ಬಂದು ನಿಮ್ಮ ಸ್ಟಾಫ್ ಜೊತೆಗೆ ನಾನು ಒನ್ ಟು ಒನ್ ಮಾತಾಡಬೇಕು ಅನ್ನೋ ಥರ ಡಿಸೈಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಕಿರಿಕಿರಿ ಆಗುತ್ತೆ.
ನೋಡಿ, ಇದು ರಾಜಕೀಯ ಪಕ್ಷ, ಇದು ಇದು ಒಂದು ರಾಜಕೀಯ ಪಕ್ಷ, ಎಲ್ರಿಗೂ ಸೇರುವಂಥದ್ದು.
ಹ್ಞೂ
ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ಅದು ಯಾರ್ದೋ ಒಬ್ಬರು ಓನರು.
ಓಕೆ
ಇದು ಸಾರ್ವಜನಿಕರಿಗೂ ಇರುವಂಥ ಒಂದು ಪಕ್ಷ ಇದು.
ಹ್ಞೂ
ಅದಕ್ಕೆ ಈ ಪಕ್ಷದಲ್ಲಿ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ, ಸಾವಿರಾರು ಜನ ಮುಖಂಡರುಗಳಿದ್ದಾರೆ. ಅಭಿಪ್ರಾಯ ಸಂಗ್ರಹಣೆ ಆಗಬೇಕು.
ಹ್ಞೂ
ಅದರಿಂದ ಸಿದ್ದರಾಮಯ್ಯ ಅವರಿಗೆ ಇದರಿಂದ ಯಾವುದೇ ರೀತಿಯ ನನಗನ್ಸುತ್ತೆ ಒಂಚೂರು ಕೂಡ ಅಸಮಾಧಾನ ಇರೋದಿಲ್ಲ.
ಓಕೆ
ಮತ್ತು ಅವರು ಕೂಡ ಇದಾಗಲಿ ಅಂತಲೇ ಬಯಸ್ತಾ ಇರ್ಬೋದು.
ಹ್ಞೂ ಯಾವುದರ ಅಭಿಪ್ರಾಯ ಸಂಗ್ರಹ?
ಅಭಿಪ್ರಾಯ ಅಂತ ಹೇಳಿದ್ರೆ ಅವರ ಮನಸ್ಸಿನಲ್ಲಿ ಏನಿದೆ, ಸರ್ಕಾರದ ಬಗ್ಗೆ ಇರ್ಬೋದು, ಅವರ ಅಥವಾ ಕಾಂಗ್ರೆಸ್ ಪಕ್ಷದ ಬಗ್ಗೆ ಇರ್ಬೋದು, ಅಥವಾ ಅವ್ರ ಜಿಲ್ಲೆ ಬಗ್ಗೆ, ಅವ್ರ ಕ್ಷೇತ್ರದ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ
ಅದನ್ನು ತಿಳ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಅದು.
ಹ್ಞೂ.
ಅದು ನೋಡಿ, ಅದು ಮಾಡಿದ್ರೆ ನೀವು ಯಾಕೆ ಮಾಡ್ತಾಯಿದ್ದೀರ ಅಂತ ಕೇಳ ಕೇಳ್ತೀರ. ಅವ್ರು ಬರದೇ ಹೋದರೆ ಅವ್ರು ಕೇರೇ ಮಾಡ್ತಾಯಿಲ್ಲ, ಇವ್ರ ಗತಿ ಇವ್ರು ಯಾರನ್ನೂ ಕೂಡ ನೋಡ್ತಾನೆ ಇಲ್ಲ ಅಂತ ಕೇಳ್ತೀರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.